Welcome to simple recipe. ನಾನಿವತ್ತು ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಮಾವಿನಕಾಯಿನೆಲ್ಲ ತೊಳ್ಕೊಂಡು ಒರೆಸ್ಕೊಂಡು ಇಟ್ಕೊಂಡಿದ್ದೀನಿ. ಚಾಕು ಪಾತ್ರೆ ಯಾವುದೂ ಸಹ ಒದ್ದೆ ಇರಬಾರ್ದು. ಈ ಬೀಜನೆಲ್ಲ ತಕ್ಕೊಂಡು ನಾನು ಈ ಔಟರ್ ಲೇಯರ್ ಇರುತ್ತೆ ನೋಡಿ, ಅದ್ರ ಸಮೇತನೇ ಕಟ್ ಮಾಡ್ಕೊತೀನಿ. ಸ್ವಲ್ಪ ಕಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಹಂಗಾಗಿ ದೊಡ್ಡ ಚಾಕು ಏನಾದರೂ ತೊಗೊಂಡು ಕಟ್ ಮಾಡಿ ಇಟ್ಕೊಬೇಕು. ಅದಿರೋದ್ರಿಂದ ಉಪ್ಪಿನಕಾಯಿ ಬೇಗ ಹಾಳಾಗಲ್ಲ. ನಾನಿಲ್ಲಿ ಒಂದು 2 kg ಆಗೋಷ್ಟು ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ರಾತ್ರಿಯೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ 2 ಸ್ಪೂನಷ್ಟು ಅರಿಶಿನದ ಪುಡಿ ಸೇರಿಸ್ಕೊಂಡು ಒಂದು 2 ಇಡಿಯಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡ್ಕೊಂಡು ರಾತ್ರಿ ಎಲ್ಲ ಹಂಗೆ ಇಡ್ತೀನಿ. ಬೆಳಗ್ಗೆ ಆದಮೇಲೆ ಇದು ಸ್ವಲ್ಪ ನೀರು ಬಿಟ್ಟಿರುತ್ತೆ, ಆ ನೀರನ್ನ ಸಪ್ರೇಟ್ ತಕ್ಕೊಂಡು ಬಿಸಿಲಲ್ಲೇ ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ಒಣಗಿಸ್ಕೊತೀನಿ, ಅಥವಾ ಬಟ್ಟೆ ಮೇಲಾದರೂ ಇಟ್ಕೊಂಡು ಒಣಗಿಸ್ಕೊಬೋದು. ಈ ಥರ ಮಾಡೋದ್ರಿಂದ ತೇವಾಂಶ ಕಮ್ಮಿಯಾಗಿ ನಾವು ಉಪ್ಪಿನಕಾಯಿನ ಜಾಸ್ತಿ ದಿವಸ ಸ್ಟೋರ್ ಮಾಡ್ಕೊಬೋದು. ನೀರು ಬಿಟ್ಕೊಂಡಿದೆ, ನೀರನ್ನ ಸಪ್ರೇಟ್ ತೆಗೆದಿಟ್ಕೊಂಡ್ಬಿಡ್ತೀನಿ. ಬೇಕು ಅಂದರೆ ಏನಕ್ಕಾದರೂ ಯೂಸ್ ಮಾಡ್ಬೋದು, ನಾನು ಇಲ್ಲಿ ಏನಕ್ಕೂ ಯೂಸ್ ಮಾಡ್ತಾಯಿಲ್ಲ. ಇದನ್ನೆಲ್ಲ ಒಂದು ಪ್ಲೇಟಲ್ಲಿ ನೀಟಾಗಿ ಜೋಡಿಸ್ಕೊಂಡು ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಒಣಗಿಸ್ಕೊಂಡೆ. ಈ ಥರ ಉಲ್ಟಾ ಮಾಡಿ ಇಟ್ಕೊಬೇಕು. ಬೇಕಂದರೆ ಬಟ್ಟೆ ಮೇಲೆ ಸಹ ನೀವು ಒಣಗಿಸ್ಕೊಬೋದು, ಬಟ್ಟೆ ಕೂಡ ಒದ್ದೆ ಇರಬಾರ್ದು. ಬೆಳಗ್ಗೆಯಿಂದ ಸಂಜೆವರೆಗೂ ಒಣಗಿಸ್ಕೊಂಡ್ಮೇಲೆ ಈ ಥರ ಆಗಿದೆ. ತೇವಾಂಶ ಎಲ್ಲ ಸ್ವಲ್ಪ ಕಮ್ಮಿ ಆಗಿದೆ. ಇದನ್ನೆಲ್ಲ ಒಂದು ಸ್ಟೀಲ್ ಪಾತ್ರೆಯಲ್ಲಿ ಹಾಕ್ಕೊಂಡು ಒಂದು 100 ಗ್ರಾಮ್ ಆಗೋಷ್ಟು ಬೆಳ್ಳುಳ್ಳಿನ ದಪ್ಪ ದಪ್ಪ ಜಜ್ಜಿಟ್ಕೊಂಡಿದ್ದೀನಿ. ಇಲ್ಲಿ ಉಪ್ಪು ನಾನು ಒಂದು ಅರ್ಧ kg ಮತ್ತೆ ಹಾಕಿದೆ. ಉಪ್ಪು ನೋಡ್ಕೊಂಡು ಹಾಕೊಬೇಕು, ಕಮ್ಮಿ ಆದರೆ ಬೇಕಂದರೆ ಹಾಕೊಬೋದು. ನಾನು ಖಾರದ ಪುಡಿನ ಇಲ್ಲಿ ಒಂದು 150 ಗ್ರಾಮ್ ಆಗೋಷ್ಟು ಯೂಸ್ ಮಾಡ್ತಾಯಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ 50 ಗ್ರಾಮ್ ಅಷ್ಟು ಯೂಸ್ ಮಾಡ್ತಾಯಿದ್ದೀನಿ. ಖಾರದ ಪುಡಿ ಎಲ್ಲ ಮನೆಯಲ್ಲೇ ಮಾಡ್ಕೊಂಡಿದ್ದೆ, ಖಾರ ಇದೆ ಹಾಗಾಗಿ ಅಷ್ಟು ಯೂಸ್ ಮಾಡ್ತಾಯಿದ್ದೀನಿ. ಕಮ್ಮಿ ಆದರೆ ಬೇಕು ಅಂದರೆ ಹಾಕೊಬೋದು. 50 ಗ್ರಾಮ್ ಆಗೋಷ್ಟು ಮೆಂತ್ಯ, 50 ಗ್ರಾಮ್ ಆಗೋಷ್ಟು ಸಾಸಿವೆನ ತೊಗೊಂಡಿದ್ದೀನಿ. ನಾನು ಜಾಸ್ತಿ ಮಾಡ್ತಾ ಇರೋದ್ರಿಂದ ಎಲ್ಲ ಜಾಸ್ತಿನ ಹಾಕ್ಕೊತಾ ಇದ್ದೀನಿ. ನೀವು ಕಡಿಮೆ ಮಾಡೋಂಗಿದ್ರೆ ಎಲ್ಲ ಕಡಿಮೆ ಸೇರಿಸ್ಕೊಬೇಕು. ಈ ಥರ ಹುರ್ಕೊಂಡಿದ್ದೀನಿ. ಸಾಸಿವೆ ಕೂಡ ಹುರ್ಕೊಂಡು ಎರಡು ಸೇರಿ ನಾನು ಮಿಕ್ಸಿಲಿ ಹಾಕ್ಕೊಂಡು ಪುಡಿ ಮಾಡ್ಕೊತೀನಿ. ಇದಾಗಿದೆ. ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಬೇಕು. ಇದನ್ನು ಪುಡಿ ಮಾಡ್ಕೊಂಡು ನಾನು ಇಲ್ಲಿ ಸಾಸಿವೆ ಎಣ್ಣೆ ತೊಗೊಂಡಿದ್ದೀನಿ. ಒಂದು 300 ಗ್ರಾಮ್ ಆಗೋಷ್ಟು ಸಾಸಿವೆ ಎಣ್ಣೆ ತೊಗೊಂಡಿದ್ದೀನಿ. ಇದು ಬಿಸಿ ಆದಮೇಲೆ ಸ್ವಲ್ಪ ಒಗ್ಗರಣೆಗೆ ಸಾಸಿವೆನ ಹಾಕ್ಕೊಂಡು ಈ ಪುಡಿ ಮಾಡಿಟ್ಕೊಂಡು ಇದನ್ನು ಕೂಡ ನಾನು ಉಪ್ಪಿನಕಾಯಿಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಈ ಬಿಸಿ ಎಣ್ಣೆ ಇರಬೇಕಾದ್ರೇ ನಾನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಹಂಗಾಗಿ ನಾವು ಸ್ಟೀಲ್ ಪಾತ್ರೆಯಲ್ಲೇ ಮಾಡ್ಕೊಬೇಕು ಇದನ್ನೆಲ್ಲ. ಪ್ಲಾಸ್ಟಿಕಲ್ಲಿ ಮಾಡಿಕೊಂಡ್ರೆ ಮೆಲ್ಟ್ ಆಗಿಬಿಡುತ್ತೆ.
ಇದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಉಪ್ಪು ಖಾರ ಚೆಕ್ ಮಾಡ್ಕೊಬೇಕು. ಕಮ್ಮಿ ಅನಿಸಿದ್ರೆ ಮತ್ತೆ ಸೇರಿಸ್ಕೊಬೋದು. ಇದನ್ನು ಮಿಕ್ಸ್ ಮಾಡ್ಕೊಂಡು ನೋಡಿಕೊಂಡೆ. ಸ್ವಲ್ಪ ನನಗೆ ಕಲ್ಲರು ಮತ್ತು ಎಣ್ಣೆ ಕಮ್ಮಿ ಅನ್ನಿಸ್ತು, ಹಾಗಾಗಿ ಇನ್ನೊಂದು 100 ಗ್ರಾಮ್ ಎಣ್ಣೆ ಹಾಕ್ಕೊಂಡು ಬಿಸಿ ಆದಮೇಲೆ ಫ್ಲೇಮ್ನ ಆಫ್ ಮಾಡ್ಕೊಂಡು ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ ಇದಕ್ಕೆ ಸೇರಿಸ್ಕೊಂಡೆ. ಇಂಗು ಕೂಡ ಹಾಕ್ಕೊಂಡೆ. ಇದನ್ನು ಅದಕ್ಕೆ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದು 4-5 ದಿವಸ ನಾನು ಇದೇ ಥರ ಇಟ್ಬಿಡ್ತೀನಿ. ಬೆಳಗ್ಗೆ ಸಂಜೆ ಮಿಕ್ಸ್ ಮಾಡ್ಕೊತಾ ಇರಬೇಕು. ಅದು ಉಪ್ಪು ಖಾರ ಎಲ್ಲ ತುಂಬ ಚೆನ್ನಾಗಿ ಇಟ್ಕೊಂಡ್ರೇ ಚೆನ್ನಾಗಿರೋದು. ಆಮೇಲೆ ಒಂದು ಗ್ಲಾಸ್ ಜಾರಲ್ಲಿ ಸ್ಟೋರ್ ಮಾಡಿ ಇಟ್ಕೊಬೇಕು. ನೀವು ಡೈಲಿ ಯೂಸ್ಗೆ ಸಪ್ರೇಟ್ ತೆಗೆದಿಟ್ಕೊಬೇಕು. ಅಲ್ಲೂ ಸಹ ಒದ್ದೆ ಇರೋವಂಥದ್ದು ಏನು ಯೂಸ್ ಮಾಡಬಾರ್ದು, ಬೇಗ ಹಾಳಾಗ್ಬಿಡುತ್ತಿಲ್ಲ ಅಂದರೆ. ನಮ್ಮ ಮನೇಲಿ ತುಂಬ ಚೆನ್ನಾಗಾಗಿತ್ತು. ಮನೇಲೊಮ್ಮೆ ಟ್ರೈ ಮಾಡಿ ನೋಡಿ. ನಮ್ಮ ರೆಸಿಪಿಗಳೆಲ್ಲ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮನೇಲಿ ಮಾಡಿಕೊಂಡು ಹೇಗೆ ಬಂತು ಅಂತ ತಿಳಿಸಿ. Thank you.